ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹುಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ. ನಕ್ಷತ್ರಗಳಲ್ಲಿ 12ನೆಯ ನಕ್ಷತ್ರ uttara phalguni nakshatra. ಈ ನಕ್ಷತ್ರದ ತತ್ವ ಅಗ್ನಿತತ್ವ. ಇದರ ಮೊದಲನೆಯ ಪಾದ ಸಿಂಹರಾಶಿಗೂ, 2, 3 ಮತ್ತು 4ನೇ ಪಾದ ಕನ್ಯಾ ರಾಶಿಗೂ ವ್ಯಾಪಿಸಿರ್ತದೆ. ಇದರ ಅಕ್ಷರಗಳು ಟೆ, ಟೋ, ಪ, ಪಿ. ನಾಡಿ ಆದಿನಾಡಿ, ಗಣ ಮನುಷ್ಯಗಣ. ಕಲಪುರುಷನ ಎಡಗೈಯನ್ನು ಇದು ಸೂಚಿಸ್ತದೆ. ದಶಾಕಾಲ 6 ವರ್ಷಗಳು. ಆಳುವ ಗ್ರಹ ಸೂರ್ಯ, ಲಿಂಗ ಹೆಣ್ಣು, ಮನುಷ್ಯಗಣ. ತಮಸ್, ರಜಸ್, ಸತ್ವ 3 ಇರುತ್ತೆ. ಅಧಿದೇವತೆ ಭಗ, ಪ್ರಾಣಿ ಗೂಳಿ. 26ನೇ ಡಿಗ್ರಿ ಇಂದ 30 ಡಿಗ್ರಿ ಸಿಂಹರಾಶಿಯಲ್ಲಿದ್ದರೆ, 0ರಿಂದ 13 ಡಿಗ್ರಿ ಕನ್ಯಾ ರಾಶಿಯಲ್ಲಿರುತ್ತೆ. ಈ ನಕ್ಷತ್ರವನ್ನು ಪೋಷಕರ ನಕ್ಷತ್ರ ಅಂಥೇಳಿ ಕರೀತಾರೆ. ಇವರು ಒಳ್ಳೆಯ ಸ್ವಭಾವದ ಮತ್ತು ಪ್ರೀತಿಯ ಜೀವಿಗಳು. ಸಂಬಂಧದಲ್ಲಿದ್ದಾಗ ಅವರು ಅತ್ಯುತ್ತಮವಾಗಿರ್ತಾರೆ. ಅವರ ದಯೆಯಿಂದ ಎಲ್ರಿಗೂ ಸಹಾಯ ಮಾಡ್ತಾರೆ, ಅಂದರೆ ದಯಾಪರರು. ಏಕಾಂಗಿಯಾಗಿ ಉತ್ತಮವಾದಂತಹ ಕಾರ್ಯವನ್ನು ಇವರು ನಿರ್ವಹಿಸುವುದಿಲ್ಲ, ಅಸುರಕ್ಷಿತರಾಗಿರ್ತಾರೆ. ಸಂಬಂಧದಲ್ಲಿ ಅವರು ಅವಲಂಬಿತ ಮತ್ತು ಕಾಳಜಿಯುಳ್ಳವರಾಗಿರ್ತಾರೆ. ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಇರುವಂತಹ ಮರ ಕೇಜಡಿ. ಇದರ ಆಶೀರ್ವಾದ ಸಿಗಬೇಕು ಅಂತಂದರೆ ಈ ಮರದ ಬೇರುಗಳ ಮೇಲೆ ಹಣ್ಣುಗಳೊಂದಿಗೆ ಎಳ್ಳನ್ನು ಅರ್ಪಿಸಬೇಕು. ಇದು ಅವರಿಗೆ ಜೀವನದಲ್ಲಿ ವಿಜಯಶಾಲಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ಅಡೆತಡೆಗಳನ್ನು ಶಕ್ತಿಯಿಂದ ಎದುರಿಸಲು ಅವರಿಗೆ ಒಂದು ಶಕ್ತಿ ಮತ್ತು ಬಲವನ್ನು ಇದು ನೀಡುತ್ತದೆ. ಇದರ ಅಧಿಪತಿ ಸೂರ್ಯ ಆಗಿರೋದ್ರಿಂದ ಇವರು ಶಿವ ಮತ್ತು ಶಕ್ತಿ, ಗೌರಿ ಶಂಕರರು ಅಂತೇನು ಕರೀತಾರೆ, ಅವರ ಆರಾಧನೆಯನ್ನು ಮಾಡಿದ್ರೆ ನೆಗೆಟಿವ್ ಎಫೆಕ್ಟ್ಸ್, ಈ ನಕ್ಷತ್ರದ ನೆಗೆಟಿವ್ ಎಫೆಕ್ಟ್ಸ್ ಅಥವಾ ದೋಷ ನಲ್ಲಿಫೈ ಆಗುತ್ತೆ ಅಂತ ಹೇಳ್ತಾ, ಇದಾಗಿತ್ತು ಉತ್ತರ ಫಲ್ಗುಣಿ ನಕ್ಷತ್ರದ ವಿಚಾರಗಳು ಮತ್ತು ಪರಿಹಾರದು ಪರಿಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ. ನೋಡ್ತಾ ಇರಿ Shri SK creations YouTube channel. ಧನ್ಯವಾದಗಳು.